ನಮಸ್ಕಾರ ವೀಕ್ಷಕರೇ, ಮಾಸ ಭವಿಷ್ಯ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಜುಲೈ 2024ರ ಮೀನರಾಶಿಯ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಮೀನರಾಶಿಯವರಿಗೆ ಶುಭ ಹಾಗೇನೆ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ವಿಡಿಯೋ ಮುಂದುವರ್ಸೋಕ್ಕೂ ಮುಂಚೆ ಈ ತಿಂಗಳಲ್ಲಿ ಆಗುವಂತಹ ಗ್ರಹಗಳ ಬದಲಾವಣೆ ಹಾಗೆಯೇ ಸ್ಥಿತಿಗತಿಯ ಬಗ್ಗೆ ನೋಡೋದಾದ್ರೆ, ಶುಕ್ರ ಇದೇ ತಿಂಗಳ 6ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಹಾಗೆಯೇ 12ನೇ ತಾರೀಕು ಕುಜ ಅಂದ್ರೆ ಮಂಗಳ ಮೇಷದಿಂದ ವೃಷಭ ರಾಶಿಯನ್ನು ಸಂಚಾರ ಮಾಡಿದ್ರೆ, 16ಕ್ಕೆ ರವಿ ಕೂಡ ಕರ್ಕಾಟಕ ರಾಶಿಯನ್ನು ಸಂಚಾರ ಮಾಡಲಿದ್ದಾನೆ ಮಿಥುನದಿಂದ. ಹಾಗೆಯೇ 19ನೇ ತಾರೀಕಿಗೆ ಬುಧ ಕರ್ಕಾಟಕದಿಂದ ಸಿಂಹವನ್ನ ಪ್ರವೇಶ ಮಾಡಿದ್ರೆ, ಸೇಮ್ ಶುಕ್ರ 31ನೇ ತಾರೀಕು ಕರ್ಕಾಟಕದಿಂದ ಸಿಂಹ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇದು ಗ್ರಹಗಳ ಬದಲಾವಣೆ. ಹಾಗೆಯೇ ಈಗಿರುವ ಗ್ರಹಗಳ ಗೋಚಾರಕ್ಕೆ ಅನುಗುಣವಾಗಿ ಮೀನರಾಶಿಯವರಿಗೆ ಜುಲೈ 2024 ಹೇಗಿದೆ ಅಂತ ಕ್ವಿಕ್ ಆಗಿ ನೋಡೋದಾದ್ರೆ, ಮೀನರಾಶಿಯವರಿಗೆ ಸಾಡೆಸಾತಿಯ ಮೊದಲ ಚರಣದಲ್ಲಿದ್ದೀರಾ. ಆಲ್ರೆಡಿ ತುಂಬಾ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ, ನಿಮಗೆ ಗೊತ್ತಾಗ್ತಾ ಇರಬಹುದು. ಶನಿಗ್ರಹ ಜೂನಲ್ಲಿ ವಕ್ರಿ ಆಗ್ತಾ ಇದ್ದಾನೆ. ಹಾಗಾಗಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅಲ್ಲಿ ನಿಮಗೆ ಸಾಡೆ ಸಾತಿಯ ಪ್ರಭಾವ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಆ ಸಮಯದಲ್ಲಿ ಕೆಲವೊಂದು ಒಳ್ಳೆಯ ಬದಲಾವಣೆಗಳನ್ನು ನೀವು ನಿರೀಕ್ಷಿಸ ಮಾಡಬಹುದು. ಸೊ ಹಾಗಾಗಿ ಮುಂದಿನ ಒಂದು 3ರಿಂದ 4 ತಿಂಗಳು ಮೀನರಾಶಿಯವರಿಗೆ ತುಂಬಾ ಏನು ಒಳ್ಳೆಯ ಫಲಗಳು ಸಿಗ್ತದೆ ಅಂತಾನೆ ಹೇಳ್ಬೋದು. ಶನಿಯಿಂದಾಗಿ, ಶನಿಯ ದೃಷ್ಟಿ ಇಲ್ಲದೆ ಇರೋದ್ರಿಂದ, ಸಾಡೆ ಸಾತಿಯ ಪ್ರಭಾವ ಇಲ್ಲದೆ ಇರೋದ್ರಿಂದ, ಇಷ್ಟು ದಿನ ಏನೆಲ್ಲ ಅನುಭವಿಸಿದ್ದೀರ ಕಷ್ಟ ಅಥವಾ ಕೆಲವೊಂದು ಕೆಲಸಗಳೆಲ್ಲ ಅರ್ಧಂಬರ್ಧ ನಿಂತಿದ್ರೆ ಅದೆಲ್ಲ ಸಲೀಸಾಗಿ ಮುಂದುವರಿತದೆ. ಬಿಸ್ನೆಸ್ಸಲ್ಲೂ ಆಗಿರ್ಬೋದು, ನಿಮ್ಮ ಪರ್ಸನಲ್ ಲೈಫಲ್ಲೂ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಸುಲಲಿತವಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ ಅಂತಾನೆ ಹೇಳ್ಬೋದು. ಹೆಚ್ಚಾಗಿ ನಿಮ್ಮ ಕನಸುಗಳೆಲ್ಲ ನನಸಾಗುವ ಸಮಯ ಅಂತಾನೆ ಹೇಳ್ಬೋದು. ನಿಮಗೆ ಹೆಚ್ಚಾಗಿ ನೆರವಿನ ಹಸ್ತ ಬರ್ತದೆ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಪ್ರಾಬ್ಲಮ್ ಅಲ್ಲಿ ಸ್ಟಕ್ ಆಗಿದ್ರು ಕೂಡ ಬೇರೆಯವರು ಮೂಲಕ ನಿಮಗೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗ್ತದೆ. ಹಾಗಾಗಿ ಯಾವುದು ಕೂಡ ಸ್ಟಕ್ ಆಗಲ್ಲ. ಈ 3-4 ತಿಂಗಳಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗ್ತದೆ ಅಂದರೆ, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ನೀವೇನಾದರೂ ಒಂದು ಇನಿಷಿಯೇಟಿವ್ ತಗೊಂಡು ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಅದರಲ್ಲಿ ಒಂದು ಏನು ಮಹತ್ತರವಾದ ಬದಲಾವಣೆಯನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಕೆಲಸದ ಕ್ಷೇತ್ರದಲ್ಲಿ ನೀವೇನೋ ಒಂದು ಮಾಡಿದ್ರೆ ಅದರ ಪರಿಣಾಮ 3 ತಿಂಗಳಾದ್ಮೇಲೆ ನಿಮಗೆ ಸಿಗ್ತದೆ. ಅಂದರೆ ಪ್ರಮೋಷನ್ ಸಿಗೋದಾಗಿರ್ಬೋದು, ಇನ್ಕ್ರಿಮೆಂಟ್ ಸಿಗೋದಾಗಿರ್ಬೋದು, ಫಾರಿನ್ ಟೂರ್ ಆಗೋದು, ಇಂಥದ್ದೆಲ್ಲ ಅಂದರೆ ತುಂಬ ಏನು ಒಳ್ಳೆಯ ಪರಿಣಾಮ ಬೀರ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಏನಾದರೂ ಖರೀದಿ ಮಾಡಬೇಕು, ಮಾರಾಟ ಮಾಡಬೇಕು ಅಂತ ಇದ್ರೂ ಕೂಡ ಆಸ್ತಿ, ಮನೆ, ವಾಹನ ಇತ್ಯಾದಿ ಈ 3ರಿಂದ 4 ತಿಂಗಳೊಳಗಡೆ ಮಾಡಿ ಆಯಿತಾ. ಜುಲೈಯಿಂದ ಶುರು ಆಗುತ್ತೆ. ಸೊ ಆ ತಿಂಗಳಲ್ಲಿ ಮಾಡಿದ್ರೆ ನಿಮಗೆ ಏನು ಫಲಿತಾಂಶ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. That means ಏನೋ ಒಳ್ಳೆಯ ಬೆಲೆಗೆ ನಿಮ್ಮ ಭೂಮಿ ಮಾರಾಟವಾಗೋದಾಗಿರ್ಬೋದು, ಅಥವಾ ಒಳ್ಳೆಯ ಪ್ರಾಪರ್ಟಿ ನಿಮಗೆ ರೀಸನಬಲ್ ಪ್ರೈಸ್ಗೆ ಸಿಗುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಲೋನ್ ಗೀನೆಲ್ಲ ಮಾಡ್ತಾ ಇದ್ರು ಕೂಡ ಹೌಸ್ ಲೋನ್ ಆಗಿರ್ಬೋದು ಅಥವಾ ವೆಹಿಕಲ್ ಲೋನ್ ಆಗಿರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೇ ಸಲೀಸಾಗಿ ರಿಲೀಸ್ ಹಾಕೊಂಡು ಹೋಗುತ್ತೆ.
ಮಿಥುನ ರಾಶಿಯವರು ತಮ್ಮ ಕೋಪ ಅಥವಾ ಸಿಟ್ಟಿನ ಬಗ್ಗೆ ಕೊಂಚ ಕಾಳಜಿ ವಹಿಸಬೇಕು. ಆ ಸಣ್ಣ ಕಿಡಿ ಆಮೇಲೆ ದೊಡ್ಡ ಮಟ್ಟದ ಆಗುವ ಪರಿಣಾಮ ಬೀರ್ತದೆ. ಯಾಕಂದರೆ ನಿಮ್ಗೆ ಈ 3-4 ತಿಂಗಳು ಮಾತ್ರ ಚೆನ್ನಾಗಿರೋದು. ಅದಾದಮೇಲೆ ಇವಾಗ ಏನು ಮಾಡ್ತೀರಾ ನೋಡಿ ನೀವು ಈ 3-4 ತಿಂಗಳು, ಅದರ ಪರಿಣಾಮವನ್ನು ಮುಂದಿನ ಜೀವನದಲ್ಲಿ ಅನುಭವಿಸ್ತೀರಾ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ಹಾಗಾಗಿ ಕೋಪ, ಗಲಾಟೆ, ಮನಸ್ತಾಪ, ಕೆಡುಕನ್ನು ಮಾಡದೇ ಇರಿ, ಆದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ಅಂತಲೇ ಹೇಳ್ತೀನಿ. ಆದರೆ ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಬುಧ ಸದ್ಯಕ್ಕೆ ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಜುಲೈ 19ನೇ ತಾರೀಕು ಸಿಂಹ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸೊ 19ನೇ ತಾರೀಕಿನ ತನಕ ನಿಮಗೆ ಕೆಲಸಗಳೆಲ್ಲ ಸ್ವಲ್ಪ ಅಡೆತಡೆ ಅನ್ನಿಸ್ಬಹುದು. ಗುರುಗಳಿಗೆ ಹೇಳಿದ್ದಾರೆ ಎಲ್ಲ ಸಲೀಸಾಗಿ ಆಗ್ತದೆ ಅಂತ ಜುಲೈಯಿಂದ, ಆದರೆ ಏನೋ ಒಂದು ಅಡೆತಡೆ, ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ನಿಮ್ಮ ವರ್ಕ್ ಮೇಲೆ. ಬಟ್ ಏನಕ್ಕೆ ಅಂತಂದರೆ ಕರ್ಕಾಟಕ ರಾಶಿಯಲ್ಲಿರುವ ಬುಧನಿಂದಾಗಿ. ಅವನು ಯಾವಾಗ ನಿಮಗೆ ಏನು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ 19ನೇ ತಾರೀಕು, ಆವಾಗ ಇದ್ದಂತಹ ಸಣ್ಣ ಪುಟ್ಟ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬೋದು. ವಿವಾಹ ಹಾಗೆಯೇ ಸಂತಾನಪೇಕ್ಷೆ ದಂಪತಿಗಳು ಯಾರಾದರೂ ಇದ್ರೂ ಕೂಡ ಇದು ಸಕಾಲ. 3 ತಿಂಗಳಲ್ಲಿ ನೀವು ಅಂದರೆ ವಿವಾಹಕ್ಕೆ ಏನೋ ಅಡೆತಡೆ ಬಂದು ನಿಂತೋಗಿದ್ದು, ಪೋಸ್ಟ್ಪೋನ್ ಆಗಿದ್ದೆಲ್ಲ ಇದ್ದರೆ ಈ 3 ತಿಂಗಳಲ್ಲಿ ಒಂದು ನಿಮಗೆ ಶುಭ ಸುದ್ದಿ ಬರ್ತದೆ. ಬಟ್ ನಿಮ್ಮ ಎಫರ್ಟ್ ಬೇಕಾಗ್ತದೆ. ಹಾಗೆಯೇ ಸಂತಾನಪೇಕ್ಷೆ ದಂಪತಿಗಳಿಗೂ ಕೂಡ ಈ 3 ತಿಂಗಳು ಶುಭ ಸುದ್ದಿ ಸಿಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಅಂತಲೇ ಹೇಳ್ಬೋದು. ಕುಟುಂಬದಲ್ಲಿ ಶಾಂತಿ ನೆಲೆಸ್ತದೆ ಅಂತಲೇ ಹೇಳ್ಬೋದು. ಏನಾದರೂ ಸಣ್ಣ ಪುಟ್ಟ ಮನಸ್ತಾಪ, ಜಗಳಗಳೆಲ್ಲ ಇದ್ದರೆ ಇವನ್ ಕುಟುಂಬ ಸದಸ್ಯರ ಜೊತೆ ಅಥವಾ ಗಂಡ ಹೆಂಡತಿಯ ಜೊತೆ ಅದೆಲ್ಲ ನಿವಾರಣೆ ಆಗ್ತದೆ ಜುಲೈ ಸೆಕೆಂಡ್ ಹಾಫ್ನ ನಂತರ ಅಂತಲೇ ಹೇಳ್ಬೋದು. ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ ಮೀನರಾಶಿಯವರು. ಮೀನರಾಶಿಯವರು ಕೊಂಚ ತಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಬೇಕು. ಏನು ದೊಡ್ಡ ಮಟ್ಟಿಗೆ ಏನಾಗಲ್ಲ, ಬಟ್ ಕೊಂಚ ಏರುಪೇರಾಗ್ಬೋದು. ಬಿದ್ದು ಪೆಟ್ಟಾಗುವಂಥದ್ದಾಗಿರ್ಬೋದು, ಫುಡ್ ಪಾಯ್ಸನ್ ಆಗುವಂಥದ್ದಾಗಿರ್ಬೋದು, ಜ್ವರ ಬರುವಂಥದ್ದು, ಇಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಕೊಂಚ ಆರೋಗ್ಯದ ಕಡೆ ಗಮನ ವಹಿಸಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೂ ಕೂಡ ಒಳ್ಳೆಯ ಸಮಯ ಇದು ಅಂತಲೇ ಹೇಳ್ತೀನಿ. ನೀವೆಲ್ಲಾದರೂ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಇನ್ನೆಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ರೂ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ಬಟ್ ಮುಂದಾಲೋಚನೆ ಇಟ್ಟು ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೆಯದು. ಏನು ಡಂಪಾಗಿ ಶೇರಲ್ಲಿ ಇನ್ವೆಸ್ಟ್ ಮಾಡಿ ಮಾಡಿ ನಂಗೆ ಅಷ್ಟು ಸಿಗ್ತದೆ ಇಷ್ಟು ಸಿಗ್ತದೆ ಅಂತಂದರೆ ಅದು ಲಾಸ್ ಆಗೋದು ಖಂಡಿತ. ಹಾಗಾಗಿ ಸ್ಟಡಿ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಒಳ್ಳೆಯದಾಗಿ ಸಿಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಈ ಮಾಸ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. 2-3 ತಿಂಗಳು ಆರಾಮಾಗಿದೆ. ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇದ್ದರೆ ಅಥವಾ ಪರೀಕ್ಷೆಗಳೆಲ್ಲ ತಯಾರಿ ಮಾಡ್ತಾ ಇದ್ದರೆ ಕೊಂಚ ಎಫರ್ಟ್ ಹಾಕಿದರೆ ಉತ್ತಮವಾದ ಫಲಿತಾಂಶ ನಿಮಗೆ.